ಮಾಡಿದ್ದಾನೆ ಕ್ಯಾಬಿನೆಟ್ ಮುಂದೆ ಇವತ್ತು ಅಂಕಿ ಅಂಶಗಳನ್ನು ಬಿಡುಗಡೆ ಮಾಡಿದ್ದಾರೆ ಸಾಕಷ್ಟು ವೀರಶಿವ ಮಾಸವಾಗಲಿ ಒಕ್ಕಲಿಗ ನೀವು ಕೂಡ ಅದಕ್ಕೆ ಮಂಡನೆ ಆಗಬಾರ್ದು ಅಂತ ಹೇಳಿ ಸಹಿ ಮಾಡಿದ್ರು ಇದು ಜಸ್ಟ್ ನಾವು ಈಗ ತಾನೇ ಅದು ಓಪನ್ ಆಗಿದೆ ನನಗೆ ಇವತ್ತು ಕಾಪಿ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಇನ್ನು ನಾನು ತೆಗೆದು ಓದಿಲ್ಲ ಇದೆಲ್ಲ ನೋಡ್ತೀವಿ ನಾವು ಯಾರು ಆ ಥರದ ಕ್ರಮ ಯಾರೂ ಕೈಗೊಳ್ಳೋದಿಲ್ಲ ಎಲ್ಲರಿಗೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಏನಾದರೂ ಲೋಪದೋಷ ಇದ್ದರೆ ಅದನ್ನು ಸರಿ ಮಾಡೋವಂಥದ್ದು ಕೂಡ ನಾವು ಮಾಡ್ತೀವಿ ಏನು ಆ ಥರ ಪಡ್ಬೇಕಾದ್ರೆ ನಮ್ಮ ಪಕ್ಷದ ಒಂದು ಮೂಲ ಸಿದ್ಧಾಂತ ಇದೆ ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ ನಮ್ಮ ಪಕ್ಷ ಬಸವಣ್ಣನ ತತ್ವದ ಮೇಲೆ ಅನೇಕ ವಿಚಾರಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ ಆರ್ ಅಶೋಕ್ ನಾ ಸ್ಪೋಕ್ಸ್ಮ್ಯಾನ್ ಇಷ್ಟ ಇಲ್ಲ ನಮ್ಮ ಪಕ್ಷಕ್ಕೆ ಸ್ಪೋಕ್ಸ್ಮೆನ್ ಆಯ್ತೀನಿ ನಮ್ಮ ಸರ್ಕಾರಕ್ಕೆ ಸ್ಪೋಕ್ಸ್ಮೆನ್ ಆಗ್ತೀರಿ ಅವ್ರ ಪಾರ್ಟಿಗೆ ಸ್ಪೋಕ್ಸ್ಮ್ಯಾನ್ ಹಾಗಾಗಿ ಈ ವಿಚಾರ ಸೋಶಿಯೋ ಎಕನಾಮಿಕ್ ಸರ್ವೆ ಸರ್ವೆ ಜಾತಿ ಗಣತಿ ಮಾಡೋಕ್ಕೆ ಅವಕಾಶ ಇರೋದು ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮದು ಸೋಷಿಯೋ ಎಕನಾಮಿಕ್ ಸರ್ವೆ ನಿಮಗೆ ನೀವು ಮೇಲೆ ಇದ್ದಿದ್ದೀರಾ ಕೆಳಗಡೆನೇ ಇದ್ದೀರಾ ಅಂತೇಳಿ ಪರಿಶೀಲನೆ ಮಾಡೋಕ್ಕೆ ಒಂದು ಸರ್ವೆ ಮಾಡಿದ್ದೀವಿ ಅಷ್ಟೇ ಯಾರು ನ್ಯಾಯ ನಿಮ್ಗೆ ಏನಾರ ನ್ಯಾಯ ಒದಗಿಸ್ಕೊಡ್ಬೇಕಾರೆ ಒದಗಿಸ್ಕೊಡ್ತೀವಿ ನೋಡೋಣ ನೋಡ್ ನೋಡಿದ ಮೇಲೆ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಲ್ಲ ಪ್ರಾಬ್ಲಮ್ ವಿಲ್ ವಿಡ್ ಔಟ್ ಯಾರಿಗಾರು ಏನಾದ್ರು ಆತಂಕ ಇದ್ರೆ ನನಗೂ ಆತಂಕ ಇದ್ರೆ ನಾವು ಸರಿ ಮಾಡ್ತೀವಿ ಯಾರು ಹೌದಾ ವಿರೋಧ ಪಕ್ಷ ನಾಯಕರು ಏನ್ ಹೇಳ್ಬೋದು ಬೇರೆ ಬೇರೆ ಏನಾದ್ರು ಅವ್ರು ಹೇಳಕ್ ಆಗ್ತದ ಯಾವ್ದಾರು ಒಂದು ಬೇರೆ ಏನಾದ್ರು ಉಪಯೋಗಿಸ ಆಗ್ತದ